ಹರೇ ಕೃಷ್ಣ. ನಮಸ್ತೆ ವೀಕ್ಷಕರೇ, ನಾನಿವತ್ತಿನ ವಿಡಿಯೋದಲ್ಲಿ ಸೂರ್ಯನನ್ನು ಸೂರ್ಯನೆನ್ನಲು ಕಾರಣವೇನು, ಸೂರ್ಯನ ರಹಸ್ಯವೇನು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಸೂರ್ಯನೇ ಅಂತ್ಯ, ಸೂರ್ಯನೇ ಆರಂಭ. ದಿನದ ಆರಂಭವೂ ಸೂರ್ಯ, ದಿನದ ಅಂತ್ಯವೂ ಸೂರ್ಯ. ಸೂರ್ಯನ ನಾನಾ ಹೆಸರುಗಳಾವುವು? ಸೂರ್ಯನ ನಾನಾ ಹೆಸರುಗಳ ಹಿಂದಿನ ರಹಸ್ಯವೇನು? ಧರ್ಮಗ್ರಂಥಗಳಲ್ಲಿ ಸೂರ್ಯನನ್ನು ಉನ್ನತ ಸ್ಥಾನದಲ್ಲಿ ಇರಿಸಲಾಗಿದೆ ಮತ್ತು ಸೂರ್ಯದೇವರನ್ನು ಆರಾಧಿಸುವ ಮೂಲಕ ಓರ್ವ ವ್ಯಕ್ತಿಯು ಎಲ್ಲ ರೀತಿಯ ದುಃಖಗಳಿಂದ ದೂರವಿರುತ್ತಾನೆ ಮತ್ತು ಅನೇಕ ಆರೋಗ್ಯದ ಸಮಸ್ಯೆಗಳು ದೂರವಾಗುವುದು ಎಂದು ನಂಬಲಾಗಿದೆ. ಸೂರ್ಯದೇವರನ್ನು ಅನೇಕ ಹೆಸರುಗಳಿಂದ ಕರೆಯಲಾಗುತ್ತದೆ. ಆದಿತ್ಯ, ಭಾಸ್ಕರ ಮುಂತಾದ ಅನೇಕ ಹೆಸರುಗಳನ್ನು ಸೂರ್ಯದೇವರಿಗೆ ನೀಡಲಾಗಿದೆ. ಈ ಎಲ್ಲ ಹೆಸರುಗಳು ತಮ್ಮದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿವೆ ಮತ್ತು ಸೂರ್ಯನ ಈ ಎಲ್ಲ ಹೆಸರುಗಳ ಹಿಂದೆ ಒಂದು ದಂತಕಥೆ ಇದೆ. ಸೂರ್ಯದೇವನ ಹೆಸರಿನ ಹಿಂದಿರುವ ರಹಸ್ಯವೇನು? ಸೂರ್ಯನ ಹೆಸರನ್ನು ಪಠಿಸುವುದರ ಪ್ರಯೋಜನವೇನು? ಸೂರ್ಯನಿಗಿರುವ ನಾನಾ ಹೆಸರುಗಳಾವುದು? ಆದಿತ್ಯನೂ ಅವನೇ, ಮಾರ್ತಾಂಡನೂ ಅವನೇ. ಅಸುರರ ದೌರ್ಜನ್ಯದಿಂದ ಬೇಸರಗೊಂಡ ದೇವಮಾತಾ ಅದಿತಿ ಸೂರ್ಯದೇವನನ್ನು ಧ್ಯಾನಿಸಿ ತನ್ನ ಗರ್ಭದಿಂದ ಹುಟ್ಟಬೇಕೆಂದು ಬೇಡಿಕೊಂಡಳು. ಸೂರ್ಯದೇವ ಅವಳ ಗರ್ಭದಿಂದ ಹುಟ್ಟಿ ದೇವರುಗಳ ವೀರನಾದನು ಮತ್ತು ಅಸುರರನ್ನು ಸಂಹಾರ ಮಾಡಿದನು. ಅದಿತಿ ಗರ್ಭದಿಂದ ಹುಟ್ಟಿದ್ದರಿಂದ ಸೂರ್ಯನನ್ನು ಆದಿತ್ಯ ಎಂದು ಕರೆಯಲಾಯಿತು. ಅದೇ ಸಮಯದಲ್ಲಿ ಸೂರ್ಯದೇವನ ವರದಿಂದ ಅದಿತಿ ಹಿರಣ್ಮಯ ಎನ್ನುವ ಮೊಟ್ಟೆಗೆ ಜನ್ಮ ನೀಡಿದಳು ಎಂದು ಕೆಲವು ಕಥೆಗಳಲ್ಲಿ ಉಲ್ಲೇಖಿಸಲಾಗಿದೆ. ಆದ್ದರಿಂದ ಸೂರ್ಯನನ್ನು ಮಾರ್ತಾಂಡ ಎಂದು ಕರೆಯಲಾಗುತ್ತದೆ. ದಿನಕರ. ದಿನಕರ ಎಂದಾಕ್ಷಣ ನಮಗೆ ಕನ್ನಡದ ಹಳೆ ಹಾಡೊಂದು ನೆನಪಾಗೋದು ಸಾಮಾನ್ಯ. ಆದರೆ ಸೂರ್ಯನ ಈ ಹೆಸರಲ್ಲೂ ಕೂಡ ಕೌತುಕವಿದೆ. ಸೂರ್ಯದೇವನನ್ನು ದಿನವಿಡೀ ಬೆಳಗುವ ರಾಜನೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಸೂರ್ಯನನ್ನು ದಿನಕರ ಎಂದು ಕರೆಯುತ್ತಾರೆ. ದಿನದ ಆರಂಭ ಮತ್ತು ಅಂತ್ಯ ಎರಡೂ ಸೂರ್ಯನಿಂದ ಬಂದವು. ಇದಕ್ಕಾಗಿಯೇ ಸೂರ್ಯದೇವರಿಗೆ ಈ ಹೆಸರು ಬಂದಿದೆ. ಭುವನೇಶ್ವರ. ಭುವನೇಶ್ವರ ಎಂದರೆ ಭೂಮಿಯ ಆಡಳಿತಗಾರ. ಭೂಮಿಯ ಅಸ್ತಿತ್ವವು ಭಗವಾನ್ ಸೂರ್ಯನಿಂದ ಬಂದಿದೆ. ಸೂರ್ಯದೇವರು ಇಲ್ಲದಿದ್ದರೆ ಭೂಮಿಯ ಅಸ್ತಿತ್ವವಿಲ್ಲ ಮತ್ತು ಇಡೀ ಪ್ರಪಂಚವು ಕೊನೆಗೊಳ್ಳುತ್ತದೆ. ಜಗತ್ತು ನಡೆಯುತ್ತದೆ ಎಂದರೆ ಅದಕ್ಕೆ ಸೂರ್ಯದೇವನು ಕೂಡ ಕಾರಣ. ಹಗಲು ರಾತ್ರಿಯ ವ್ಯತ್ಯಾಸವನ್ನು ನೀಡುವವನು ಸೂರ್ಯದೇವನು. ಆದ್ದರಿಂದ ಸೂರ್ಯನನ್ನು ಭುವನೇಶ್ವರ ಎಂದು ಕರೆಯಲಾಗುತ್ತದೆ.
ಸೂರ್ಯ ಸೂರ್ಯ ಅರ್ಥವನ್ನು ಚಲಾಚಲ ಎಂದು ಧರ್ಮಗ್ರಂಥಗಳಲ್ಲಿ ಹೇಳಲಾಗಿದೆ. ಅಂದರೆ ಅದು ಸಾರ್ವಕಾಲಿಕವಾಗಿ ಚಾಲ್ತಿಯಲ್ಲಿರುವುದು ಎಂದರ್ಥ. ಸೂರ್ಯ ಚಲಿಸುವ ವಿಷಯವಾಗಿದ್ದು ಅದು ಪ್ರತಿ ಬಾರಿಯೂ ಚಲಿಸಿದಾಗ ಯಾರೊಬ್ಬರ ದುಃಖವನ್ನು ಹಂಚಿಕೊಳ್ಳುತ್ತದೆ ಮತ್ತು ಅದರ ವೇಗದಿಂದ ಪ್ರಪಂಚಕ್ಕೆ ಸಂತೋಷವನ್ನು ನೀಡುತ್ತದೆ. ದೇವರು ಪ್ರಪಂಚದಾದ್ಯಂತ ಪ್ರಯಾಣಿಸುತ್ತಾನೆ ಮತ್ತು ತನ್ನ ಅನುಗ್ರಹವನ್ನು ಎಲ್ಲರಿಗೂ ನೀಡುತ್ತಾನೆ. ಆದ್ದರಿಂದ ಸೂರ್ಯನನ್ನು ಸೂರ್ಯನೆಂದು ಕರೆಯಲಾಗುತ್ತದೆ. ಆದಿದೇವ. ಬ್ರಹ್ಮಾಂಡವು ಸೂರ್ಯನೊಂದಿಗೆ ಪ್ರಾರಂಭವಾಗಿದೆ ಮತ್ತು ಅಂತ್ಯವು ಸೂರ್ಯನೊಂದಿಗೆ ಅಂತ್ಯವಾಗುವುದು. ಚೈತ್ರ ಮಾಸದ ಶುಕ್ಲ ಪಕ್ಷದಿಂದ ಬ್ರಹ್ಮಾಂಡ ಪ್ರಾರಂಭವಾಯಿತು ಎಂದು ವೇದ ಮತ್ತು ಪುರಾಣಗಳಲ್ಲಿ ಹೇಳಲಾಗಿದೆ. ಇದನ್ನು ನಾವು ಪ್ರತಿ ವರ್ಷ ಹಿಂದೂ ವರ್ಷವೆಂದು ಆಚರಿಸುತ್ತೇವೆ. ಆದಿ ಮತ್ತು ಅಂತ್ಯ ಎರಡೂ ಸೂರ್ಯನನ್ನು ಅವಲಂಬಿಸಿರುವುದರಿಂದ ಸೂರ್ಯನನ್ನು ಆದಿದೇವ ಎನ್ನಲಾಗುತ್ತದೆ. ರವಿ. ಬ್ರಹ್ಮಾಂಡವು ಭಾನುವಾರದ ದಿನದಂದು ಆರಂಭವಾಯಿತು ಎಂದು ನಂಬಲಾಗಿದೆ. ಆದ್ದರಿಂದ ಸೂರ್ಯದೇವನಿಗೂ ಕೂಡ ರವಿ ಎನ್ನುವ ಹೆಸರನ್ನಿಡಲಾಯಿತು. ರವಿ ಎನ್ನುವ ಹೆಸರು ಕೂಡ ಸೂರ್ಯನ ಹೆಸರುಗಳಲ್ಲಿ ಒಂದಾಗಿದೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಓಂ ಸೂರ್ಯದೇವಾಯ ನಮಃ ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಇದು ಸೂರ್ಯದೇವನಿಗೆ ಇರುವ ಹಲವಾರು ಹೆಸರುಗಳು. ಹರೇ ಕೃಷ್ಣ.